ಬನ್ನಿ. ಏನ್ ಮಾಯಾ, ಏನ್ ನಿನ್ ಉದ್ದೇಶ? ಯಾಕಿಷ್ಟೊಂದು ತೊಂದರೆ ಕೊಡ್ತಿದ್ಯಾ ನನ್ಗೆ? ನೀನು ಕೇಳ್ಪಟ್ಟಿದ್ದು ನಿಜಾನೇ, ಶಿವಪ್ರಸಾದ್ ನಿನ್ನ ಹತ್ರ ಹೇಳಿದ್ದು ನಿಜಾನೇ. ಹತ್ತೊಂಬತ್ತು ವರ್ಷಗಳ ಹಿಂದೆ ಅಮೇರಿಕಾದಲ್ಲಿ ನಾನು ಜನ್ಮ ಕೊಟ್ಟ ಹುಡುಗಿ ನೀನು. ಆದ್ರೆ ಯಾವ ಕಾರಣಕ್ಕಾಗಿ ನಾನು ಇಷ್ಟು ವರ್ಷಗಳ ಕಾಲ ನಿನ್ ಮುಂದೆ ಬಂದಿಲ್ವೋ, ನಿನ್ನನ್ನ ನನ್ನ ಮಗಳು ಅಂತ ಒಪ್ಕೊಂಡಿಲ್ವೋ, ಅದೇ ಕಾರಣಕ್ಕೆ ನಿನ್ನನ್ನ ಮುಂದೆನೂ ನನ್ನ ಮಗಳು ಅಂತ ಒಪ್ಕೊಳಕ್ ಸಿದ್ಧವಾಗಿಲ್ಲ. ಇಲ್ಲಿವರೆಗೂ ನಿನ್ಗೇನೇನ್ ಸಿಕ್ಕಿದ್ಯೋ ಅದೆಲ್ಲ ಮುಂದಕ್ಕೂ ಸಿಗ್ತಾ ಇರತ್ತೆ, ಅದಕ್ಕೂ ಜಾಸ್ತಿನೇ ಸಿಗ್ತಾ ಇರತ್ತೆ. ಆದ್ರೆ ಒಂದು ವಿಷಯ ಮಾತ್ರ ಕೇಳ್ಬಾರ್ದು, ತಾಯಿ ಹತ್ರ ಸಿಗೋ ಅಂತ ಪ್ರೀತಿ, ವಾತ್ಸಲ್ಯ, ಕಾಳಜಿ ಅದು ಹತ್ತೊಂಬತ್ತು ವರ್ಷದ ಹಿಂದೆನೇ ನನ್ನಿಂದ ಕಳ್ದೋಯ್ತು. ದಯವಿಟ್ಟು ಈ ತಾಯಿಗೆ ತೊಂದರೆ ಕೊಡ್ಬೇಡ.
ನೀವ್ ನನ್ನ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಾ. ಒಬ್ಬ ತಾಯಿಯಾಗಿ ನೀವು ನನ್ನನ್ನ ಒಪ್ಕೊಳ್ಳೋದ್ ಬೇಡ. ನಿಮ್ಮ ಕಾಳಜಿ, ಆಸ್ತಿ, ಪದವಿ, ಪ್ರೀತಿ ಯಾವುದೂ ನನಗ್ ಬೇಡ. ನಿಮಗ್ ನನ್ ಮೇಲೆ ಭಯ ಇದ್ರೆ, ಇಷ್ಟ ಇಲ್ಲ ಅಂದ್ರೆ ಈಗ್ಲೇ ಬೇರೆ ಆಗೋಣ. ಇನ್ಯಾವತ್ತೂ ನಾನ್ ನಿಮ್ ದಾರಿಗ್ ಬಂದ್ ನಿಲ್ಲಲ್ಲ. ಇನ್ ಒಂದ್ಸಲನೂ ನಾನ್ ನಿಮ್ಮನ್ ಬಂದ್ ನೋಡಲ್ಲ. ಕಾರಣ, ನೀವ್ ಎಷ್ಟು ದ್ವೇಷ ಮಾಡ್ತೀರೋ ನಾನು ಅಷ್ಟೇ ದ್ವೇಷ ಮಾಡ್ತೀನಿ. ಇವಾಗ್ಲೇ ನಾವ್ ದೂರ ಆಗೋಣ. ಆದ್ರೆ ದೂರ ಆಗಕ್ಕೂ ಮುಂಚೆ ನನಗೆರಡು ವಿಷಯಗಳು ಗೊತ್ತಾಗ್ಬೇಕು. ಒಂದು, ಯಾರ್ ನನ್ನಪ್ಪ? ಎರಡು, ಹತ್ತೊಂಬತ್ತು ವರ್ಷಗಳ ಮುಂಚೆ ಯಾವ್ದಾದ್ರೂ ಕಸದ ತೊಟ್ಟಿಗ್ ಬಿಸಾಕೋ ಬದ್ಲು ಯಾಕ್ ನನ್ನನ್ ಬೆಳ್ಸಿದ್ರಿ? ಯಾಕ್ ದೊಡ್ಡ ದೊಡ್ಡ ಶ್ರೀಮಂತರು ಓದೋ ಕಾಲೇಜಲ್ಲಿ ನನ್ನನ್ ಸೇರ್ಸಿದ್ರಿ? ಮತ್ತಿಲ್ಲಿವರೆಗೂ ಏನ್ ನನಗೆ ಅಂತ ಕೊಟ್ಟಿದ್ದೀರಾ? ಪ್ರೀತಿನ, ದ್ವೇಷನ ಹೇಳಿ? ಈ ಎರಡು ಪ್ರಶ್ನೆಗಳಿಗೂ ಉತ್ತರ ಸಿಗದೆ ನಾನ್ ನಿಮ್ಮನ್ನ ಖಂಡಿತ ಬಿಡಲ್ಲ.
ಮಾಯಾ, ನಿಮ್ಮಪ್ಪ ಯಾರು ಅಂತ ಈ ಪ್ರಪಂಚದಲ್ಲಿ ಗೊತ್ತಿರೋದು ಒಬ್ರಿಗೆ ಮಾತ್ರ, ಅದು ನಾನು. ನನಗ್ ಮಾತ್ರ. ಅದು ನಾನ್ ಸಾಯೋವರೆಗೂ ಯಾರಿಗೂ ಗೊತ್ತಾಗಲ್ಲ. ಗೊತ್ತಾಗಕ್ ನಾನ್ ಬಿಡೋದೂ ಇಲ್ಲ. ನೀನ್ ಎಷ್ಟೇ ಸಲ ಕೇಳಿದ್ರೂ ನಾನು ಹೇಳಲ್ಲ ಮಾಯಾ. ಮತ್ತೆ ಇಷ್ಟು ವರ್ಷ ನಾನ್ ಯಾಕೆ ನಿನ್ನ ನೋಡ್ಕೊಂಡೆ? ನಾನ್ ಯಾಕೆ ನಿನ್ನನ್ನ ಬೆಳೆಯೋದಕ್ಕೆ ಅನುಮತಿ ಕೊಟ್ಟೆ? ನಾನ್ ಯಾಕೆ ನಿನ್ನನ್ನ ನೋಡೋದಕ್ ಬರ್ಲಿಲ್ಲ ಇಷ್ಟು ವರ್ಷ ಆದ್ರೂ? ನಾನ್ ನಿನ್ಗೆ ಏನೇನೆಲ್ಲ ಕೊಡ್ತಿದ್ದೆ, ಪ್ರೀತಿನ, ದ್ವೇಷನ, ಅದು ನನಗೂ ಗೊತ್ತಿಲ್ಲ ಮಾಯಾ.
ಈ ಕಣ್ಣೀರಿಂದ ನಾನು ಇಷ್ಟು ವರ್ಷಗಳು ಅನುಭವಿಸಿರೋ ನೋವು ನಿಮ್ಮಿಂದ ಅಳ್ಸೋದಕ್ಕಾಗೋದಿಲ್ಲ. ಮತ್ತೆ ಬರ್ತೀನಿ ನಾನು. ನಮ್ಮಪ್ಪ ಯಾರು ಅಂತ ಉತ್ತರ ಸಿಗದೆ ಇರೋವರೆಗೂ ನಿಮ್ಮನ್ನ ನೆಮ್ಮದಿಯಾಗಿರೋದಕ್ ನಾನ್ ಬಿಡೋದಿಲ್ಲ.
ಮಾಯಾ,
ನೋಡ್ತೀರಿ, ಈ ವಿಷಯ ತಿಳ್ಕೊಳ್ಳೋದಕ್ಕೆ ಎಷ್ಟು ದೂರ ಬೇಕಾದ್ರೂ ಹೋಗ್ತೀನಿ. ಏನ್ ಮಾಡ್ಬೇಕೋ ಅದನ್ ಮಾಡೇ ಮಾಡ್ತೀನಿ.
ನಡಿ.
ಇಲ್ಲ,
ಬಾ ಅಂದ್ರೆ ಬರ್ಬೇಕು.
ನಾನ್ ಬರಲ್ಲ.
ಹತ್ರ ಬರ್ಬೇಡಿ. ಬಾ.
ಬರಲ್ಲ ಅಂತ ಹೇಳ್ತಿಲ್ವಾ?
ಕರಿತಿರೋದು ನಿನ್ ತಾಯಿ, ಬಾರೆ. ಇಳಿ. ಇವತ್ತು ನಿನಗ್ ನೀನೇ ಮೋಸ ಮಾಡ್ಕೊಳ್ಳೋದಕ್ ರೆಡಿ ಇದ್ಯಾ ಅನ್ನೋದು ನನಗ್ ಗೊತ್ತು. ನಿನಗೇನಾದ್ರೂ ಆದ್ರೆ ಖಂಡಿತ್ವಾಗ್ಲೂ ಅದು ನಿನ್ನ ವಿಧಿನೇ. ನಿನ್ನೀ ವಯಸ್ಸಲ್ಲಿ ನಿನಗಿಂತ ಹೆಚ್ಚು ಒತ್ತಾಯ ಆಗ ನನ್ಗಿತ್ತು. ಆವತ್ತು ನನ್ನ ಸ್ನೇಹಿತ ಒಬ್ಬ ಹುಡುಗನ್ನ ತೋರ್ಸಿ ನನ್ನನ್ನ ತುಂಬಾ ಒತ್ತಾಯ ಮಾಡ್ದ. ಹಾಗೆ ತಮಾಷೆ ಮಾಡ್ತಾ ನನ್ನನ್ನ ಅವನ ಹತ್ರಕ್ಕೆ ಕೈ ಹಿಡ್ದು ನೂಕ್ದ. ನಮ್ಮಿಬ್ಬರನ್ನ ಒಂದ್ ಮಾಡೋದಕ್ ಪ್ರಯತ್ನ ಪಡ್ತಿದ್ದ. ಆ ಒತ್ತಾಯ ನನ್ಗೆ ಜಾಸ್ತಿನೇ ಆಗ್ತಿತ್ತು. ನೀನ್ ನನ್ ಹೊಟ್ಟೆನಲ್ಲಿದ್ದಾಗ್ಲೇ ಆ ಸಂಬಂಧ ಮುರ್ದ್ಹೋಯ್ತು. ಕಾಲ ಕಳ್ದ ಹಾಗೆ ಆ ವಿಷಯ ಎಲ್ರಿಗೂ ಗೊತ್ತಾಗ್ತಾ ಬಂತು. ಸಮಾಜದಲ್ಲಿ ಅವನಿಗಿರೋ ಗೌರವ ಮತ್ತೆ ಅವನಿಗಾಗೆ ಕಾಯ್ತಾ ಇರೋ ಸಹನೆಗಳು, ಮೇಲಾಗಿ ದೇವತೆಯಾಗಿ ಮತ್ತೆ ಒಳ್ಳೆ ಹೆಂಡ್ತಿಯಾಗಿ ಕಾಣುವ ಗಂಡ, ಇವೆಲ್ಲವನ್ನ ಕಳ್ಕೋತೀನಿ ಅಂತ ಅವನು ಗೊತ್ತಾದಾಗ ನಿನ್ನ ಹೊಟ್ಟೆಲೇ ಸಾಯಿಸ್ಬೇಕು ಅಂತ ತೀರ್ಮಾನ ತಗೊಂಡೆ. ಈ ವಿಷಯ ಅವನು ಗೊತ್ತಾದಾಗ ತಕ್ಷಣನೇ ನನ್ನ ಹತ್ರ ಓಡ್ ಬಂದ. ಬೇಡ, ಹಾಗ್ ಮಾಡ್ಬೇಡ, ಅದೇನ್ ಬೇಕಾದ್ರೂ ಆಗ್ಲಿ, ಎಷ್ಟೇ ಕಷ್ಟ ಬಂದ್ರೂ ಸರಿ, ನನ್ ಜೊತೆ ಬಾಳೋದಕ್ಕೆ ಅವನು ತಯಾರಾದ. ನಾನು ಅವನನ್ನ ಪ್ರೀತಿಸೋಕ್ ಶುರು ಮಾಡ್ದೆ. ಮತ್ತೆ ಮತ್ತೆ ಅವನನ್ನ ಪ್ರೀತಿಸ್ತಾ ಹೋದೆ.
ಇವತ್ತಿಗೂ ಆ ಪ್ರೀತಿ ನನ್ ಮನ್ಸಲ್ಲೇ ಇದೆ. ಅವನ್ ಜೀವನದಲ್ಲಿ ನನ್ನಿಂದ ಕಿಂಚಿತ್ತೂ ಅವನಿಗೆ ತೊಂದರೆ ಆಗ್ಬಾರ್ದು ಅಂತ ಅನ್ಕೊಂಡೆ. ಹಾಗೆ ನಿನ್ನನ್ನ ತೆಗ್ಸೋದಕ್ಕೋಸ್ಕರ ಹಾಸ್ಪಿಟಲ್ಗೆ ಅಡ್ಮಿಟ್ ಆದೆ. ಅದಾಗ್ಲಿಲ್ಲ. ಅದ್ ಹೇಗಾಗತ್ತೆ? ಅವ್ರ ಮಗಳಲ್ವಾ ನೀನು? ನಿನ್ನ ಮುಖ ನೋಡ್ಬೇಕು ಅಂತ ನಾನು ತುಂಬಾ ಆಸೆ ಪಟ್ಟೆ. ಹಾಸ್ಪಿಟ್ಲಿಂದ ಹೊರಗ್ ಬಂದ್ಮೇಲೆ ನಿನ್ನ ತೆಗೆಸ್ಬಿಟ್ಟೆ ಅನ್ನೋ ಸುಳ್ಳನ್ನ ನಿಮ್ಮಪ್ಪಂಗ್ ನಾನು ಕಳಿಸ್ದೆ. ಆವತ್ತವರು ತುಂಬಾ ದುಃಖಪಟ್ರು. ಅತ್ತು ಬೇರೆ ಆಗೋಣ ಅಂತ ಹೇಳ್ದೆ, ಮತ್ತಿನ್ಯಾವತ್ತೂ ನೋಡೋದ್ ಬೇಡ ಅಂತ ಹೇಳ್ದೆ. ನಾವು ಬೇರೆ ಆದ್ವಿ. ಆವತ್ತಿಂದ ಇವತ್ತಿನ ತನಕ ನಾವು ಮತ್ತೆ ನೋಡೇ ಇಲ್ಲ. ಇಲ್ಲಿವರೆಗೂ ಈ ವಿಷಯ ಅವ್ರಿಗೆ ಗೊತ್ತೇ ಇಲ್ಲ, ನೀನು ಜೀವಂತವಾಗಿದ್ಯಾ ಅನ್ನೋ ಸತ್ಯ. ಎಲ್ಲ ಮರೆಯೋದಕ್ಕೋಸ್ಕರ ನಾನು ಅಮೇರಿಕಾಗ್ ಹೋದೆ. ಅಮೇರಿಕಾದಲ್ಲೇ ನೀನು ಹುಟ್ಟಿದೆ. ಮೂರು ವರ್ಷ ಆದ್ಮೇಲೆ ನಾನೊಬ್ಳೇ ಇಂಡಿಯಾಗ್ ಬಂದೆ. ಅಷ್ಟೊತ್ತಿಗೆ ನಿಮ್ಮಪ್ಪ ಎಲ್ಲ ಗೌರವಗಳನ್ನ ಪಡೆಯೋ ಅಂತ ಒಬ್ಬ ದೊಡ್ಡ ಮನುಷ್ಯ ಆಗಿದ್ದ. ತುಂಬಾ ಸಂತೋಷ ಆಯ್ತು ನನ್ಗೆ. ಅವ್ರನ್ನ ನೋಡೋದಿಕ್ಕೆ, ಭೇಟಿ ಮಾಡೋದಿಕ್ಕೆ ನಾನು ಪ್ರಯತ್ನ ಪಡ್ಲೇ ಇಲ್ಲ. ಆದ್ರೆ ನನ್ನಿಂದ ನಿನ್ನ ಮರೆಯಕ್ಕಾಗ್ಲಿಲ್ಲ. ಎಲ್ಲ ಸಮಯದಲ್ಲೂ ನೀನ್ ನನ್ನ ಕೈಗೆ ಸಿಗ್ಬೇಕು ಅನ್ನೋ ಆಸೆಲಿ ನಾನ್ ನಿನ್ನ ಇಲ್ಲಿ ಕರ್ಕೊಂಡ್ ಬಂದೆ, ಶಿವಪ್ರಸಾದಿಗೆ ಒಪ್ಪಿಸ್ದೆ. ನಾನು ಒಂದಿನ ನಿನ್ ಮುಂದೆ ಬಂದು, ಇಲ್ ನೋಡು ಮಾಯಾ, ನಾನೇ ನಿನ್ನಮ್ಮ ಅಂತ ಹೇಳ್ಕೋಬೇಕು ಅಂತಿದ್ದೆ. ಆದ್ರೆ ಅದ್ಯಾವತ್ತೂ ಆಗ್ಲಿಲ್ಲ. ನಿಮ್ಮಪ್ಪನ್ ಬಗ್ಗೆ ಯೋಚನೆ ಮಾಡಿ, ಅವ್ರ ಕುಟುಂಬದ ಬಗ್ಗೆ ಯೋಚನೆ ಮಾಡಿ, ಸ್ನೇಹ ಸಂಬಂಧಗಳಿಗೋಸ್ಕರ. ಈ ಥರ ಒಬ್ಳು ಮಗಳಿದ್ದಾಳೆ ಅಂತ ಗೊತ್ತಾದ್ರೆ ಹಳೆದಿನೆಲ್ಲ ಹುಡ್ಕೊಂಡ್ ಬಂದು ಮತ್ತೆ ಎಲ್ಲ ಹಾಳ್ ಮಾಡ್ಬಿಡ್ತಾರೆ. ಅದು ನಿಮ್ಮಪ್ಪನ್ ಮನ್ಸಿಗೆ ನೋವಾಗಲ್ವಾ? ಅವರು ದುಃಖ ಪಡ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಇಷ್ಟು ವರ್ಷಗಳ ಕಾಲ ನಾನಿನ್ನ ನೋಡಕ್ ಬರ್ಲಿಲ್ಲ. ಆದ್ರೆ ನೀನ್ ತುಂಬಾ ಹಠ ಮಾಡ್ತಿದ್ಯಾ. ಅಪ್ಪ ಯಾರು ಅಂತ ತಿಳ್ಕೊಳ್ಳೋದ್ರಲ್ಲಿ ನಿನ್ ಜೀವನ ಹಾಳ್ ಮಾಡ್ಕೋತಿದ್ಯಾ. ನೀನೇ ಒಂದ್ಸಲ ಯೋಚನೆ ಮಾಡು. ತಿಳ್ಕೊಂಡು ಏನ್ ಮಾಡ್ತೀಯ ನೀನು? ನೋವನ್ನ ಬಿಟ್ರೆ ಸಂತೋಷನ ಕೊಡಕ್ಕಾಗಲ್ಲ ನೀನವ್ರಿಗೆ. ಮತ್ಯಾಕ್ ಸುಮ್ನೆ ಇದೆಲ್ಲ? ನನಗ್ ತೊಂದ್ರೆ ಕೊಟ್ಟ ಹಾಗೆ ಅವ್ರಿಗೂ ತೊಂದ್ರೆ ಕೊಡೋದಕ್ಕ? ನಾನು ಜೀವಂತವಾಗಿರೋವರೆಗೂ ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಆದ್ರಿಂದ ನನ್ ಸತ್ರು ಪರವಾಗಿಲ್ಲ. ನನಗ್ ಗೊತ್ತು, ನಿನ್ ಜೀವನದಲ್ಲಿ ಯಾವುದೇ ತಪ್ಪು ಮಾಡ್ದೇ ಇರೋಳ್ ನೀನು. ನಾನ್ ನಿನಗ್ ಮಾಡಿರೋ ಮೋಸಕ್ಕೆ ನಿನ್ನ ಹತ್ರ ಕ್ಷಮೆ ಕೇಳೋದಕ್ಕೂ ಅರ್ಹಳಲ್ಲ ಈ ಅಮ್ಮ. ನಾನ್ ಮಾಡಿರೋ ತಪ್ಪಿಗೆ ನನಗೆ ಯಾವ ಶಿಕ್ಷೆ ಬೇಕಾದ್ರೂ ಕೊಡು. ನಾನ್ ನಿನ್ ಕಾಲಿಗ್ ಬಿದ್ದು ಬೇಡ್ಕೋತಾ ಇದ್ದೀನಿ. ಏನೋ ತಪ್ಪೇ ಮಾಡ್ದಿರೋ ನಿಮ್ ತಂದೆನ ನೀನ್ ಕ್ಷಮ್ಸಕ್ಕಾಗಲ್ವಾ? ಮರ್ತು ಬಿಡು.
ಏನ್ ಯೋಚ್ನೆ ಮಾಡ್ತಿದ್ಯಾ?
ಏನೂ ಇಲ್ಲ. ನೀವ್ ನನ್ನ ಎಷ್ಟು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಯೋಚಿಸ್ತಾ ಇದ್ದೆ. ಅಮ್ಮ ಹೇಳ್ತಿರೋ ಈ ಕತೆಗಳೆಲ್ಲ ಯಾವಾಗ ನನ್ನ ಹತ್ರ ಬಂದ್ ಹೇಳಿದ್ದಿದ್ರು ನಾನ್ ಹೇಳ್ತಿದ್ನಲ್ಲ ಅಪ್ಪ ಯಾರು ಅಂತ ಗೊತ್ತಾಗದ್ ಬೇಡ ಅಂತ. ಮತ್ಯಾಕಮ್ಮ ಇಷ್ಟು ವರ್ಷಗಳು? ಇವಾಗ ನಾನ್ ಹೇಳ್ತಿದ್ದೀನಿ, ನನಗ್ ಬೇಡ ನಮ್ಮಪ್ಪ ಯಾರು ಅಂತ. ಇನ್ ಒಂದು ಸಲಾನು ನಾನ್ ಅದ್ರ ಬಗ್ಗೆ ಕೇಳಲ್ಲ, ಸಾಕ. ನಮ್ಮಮ್ಮ ಸಂತೋಷವಾಗಿರಕ್ಕೆ ಏನ್ ಬೇಕಾದ್ರೂ ಮಾಡಕ್ ತಯಾರಾಗಿದ್ದೀನಿ.
ನೀನ್ ಹೇಳ್ತಿರೋದೆಲ್ಲ ಸತ್ಯನಾ ಮಾಯಾ?
ನಿಜ. ಈ ವಿಷಯದಲ್ಲಿ ಚಿಂತೆ ಮಾಡ್ಬೇಡಮ್ಮ. ನಾನ್ ಯಾವತ್ತೂ ಅಮ್ಮಂಗ್ ತೊಂದ್ರೆ ಕೊಡಲ್ಲ. ಅಮ್ಮ, ನೀನ್ ಹೋಗು.
ಮಾಯಾ,
ನಾನ್ ನಮ್ಮಮ್ಮನ ನೋಡ್ಬಿಟ್ಟೆ, ಅವ್ರ ಜೊತೆಲಿ ಮಾತಾಡ್ದೆ. ಇದನ್ ಮರೆಯಕ್ ನನ್ ಕೈಯಲ್ಲಾಗಲ್ಲ. ಯಾರಿಗೂ ಗೊತ್ತಾಗ್ದೆ ಯಾವತ್ತಾದ್ರೂ ಒಂದ್ಸಲ ಒಂದ್ ಸ್ವಲ್ಪ ಪ್ರೀತಿ ನನಗ್ ಕೊಡಮ್ಮ, ಒಂದು ತಾಯಿ ಪ್ರೀತಿನ. ಚಿಕ್ಕ ವಯಸ್ಸಿಂದ ತುಂಬಾ ಕಾಯ್ತಾ ಇದ್ದೆ.
ಯಾಕಮ್ಮ ನನ್ಗೆ ಹೀಗೆಲ್ಲ ಶಿಕ್ಷೆ ಕೊಡ್ತಿದ್ಯಾ?
ಇದೆಲ್ಲ ಏನಮ್ಮ?
ಎಲ್ಲ ನಿನ್ ಫೋಟೋಗಳು, ಕೈಕೂಸಿಂದ ಹಿಡ್ದು ಕಳೆದ ತಿಂಗ್ಳೋರ್ಗೂ ಎಲ್ಲ ಇದೆ. ಒಂದೊಂದು ಬರ್ತ್ಡೇಗೂ ಶಿವಪ್ರಸಾದ್ ನಿಮ್ ಹಾಸ್ಟೆಲ್ಗೆ ಬಂದು ಫೋಟೋ ತೆಗಿತಾ ಇರ್ಲಿಲ್ವಾ, ಪೇರೆಂಟ್ಸ್ಗಳಿಗೆ ಕಳಿಸ್ಬೇಕು ಅಂತ? ಆ ಫೋಟೋಗಳೇ ಇದೆಲ್ಲ.
ಐ,
ಇನ್ಮೇಲೆ ಇದು ಇಲ್ಲೇ ಇರತ್ತೆ. ಇದು ನಿನ್ಗೋಸ್ಕರ ಪ್ರತಿ ವರ್ಷ ತಗೊಂಡಂತ ಬರ್ತ್ಡೇ ಕಾರ್ಡ್ಗಳು, ನ್ಯೂ ಇಯರ್ ಕಾರ್ಡ್ಗಳು. ಯಾವಾಗ ನಿನ್ ಹಾಸ್ಟೆಲ್ಗೆ ಹೋಗೋದು?
ಅಮ್ಮ ಕಳಿಸ್ದಾಗ.
ನಿನ್ ಫ್ರೆಂಡ್ಸ್ ಕೇಳಲ್ವಾ ಇಷ್ಟು ದಿನ ಎಲ್ಲಿದ್ದೆ ಅಂತ?
ಏನ್ ಹೇಳ್ತಿದ್ಯಮ್ಮ? ಹೆದರ್ಬೇಡಮ್ಮ, ನಾನ್ ಯಾರತ್ರ ಹೇಳಲ್ಲ ಅಮ್ಮ ಜೊತೆ ಇದ್ದೆ ಅಂತ.
ಅಯ್ಯೋ, ಇದೇನಿದಮ್ಮ?
ಹ್ಮ್? ಓ, ಅದಾ, ಸುಮ್ನೆ ರಕ್ಷಣೆಗೋಸ್ಕರ. ನಿಂಥರ ನಾನು ಒಂಟಿ ತಾನೆ, ಸುತ್ತ ಶತ್ರುಗಳೇ, ಯಾರನ್ನೂ ನಂಬಕ್ಕಾಗಲ್ಲ.
ಅಮ್ಮ,
ಏ, ಏನ್ ಮಾಡ್ತಿದ್ಯಾ ಮಾಯಾ? ಕೆಳಗಿಡೋದನ್ನ.
ನಮ್ಮಪ್ಪ ಯಾರು ಅಂತ ಹೇಳು, ಇಲ್ಲಾಂದ್ರೆ ನಾನೀಗ ಡಿಂಗ್. ಬೇಗ ಹೇಳು, ಇಲ್ಲಾಂದ್ರೆ ನಾನೀಗ ಡಿಂಗ್. ನಿಜ ಹೇಳು, ಇಲ್ಲಾಂದ್ರೆ ನಾನೀಗ ಡಿಂಗ್. ಸುಮ್ನೆ ಹೇಳ್ದೆ ಅಮ್ಮ, ತಮಾಷೆಗೆ. ಅಮ್ಮ ಹೆದರ್ಕೊಂಬಿಟ್ಯಾ? ನನ್ನ ಈಗ್ಲೂ ಹಾಗೆ ತಿಳ್ಕೊಂಡಿದ್ಯಾ?
ಮೊದ್ಲು ಕೊಡಿಲಿ ಇದನ್ನ. ಹೋ, ಹೇಳಿಲ್ಲ ಅಂದ್ರೆ ನಾನೀಗ ಡಿಂಗ್. ನಾನು ಶಿವಪ್ರಸಾದ್ಗೆ ಹೇಳ್ತೀನಿ.
ಏನು?
ಕಾಲೇಜಲ್ಲಿ ಎರಡು ದಿನ ರಜಾ ತಗೋ, ಅಷ್ಟು ದಿನ ನಿನ್ ಜೊತೆಲಿರ್ಬೋದಲ್ಲ.
Thanks.
ನಾಳೆ ನಮ್ ವೆಕೇಶನ್ ಬಂಗ್ಲೋಗ್ ಹೋಗೋಣ್ವಾ?
ಹ್ಮ್.
ಅರ್ಜೆಂಟಾಗಿ ನಾನ್ ನಿಮ್ಮನ್ನ ಕರ್ಸಿದ್ದು ತುಂಬಾ ಮುಖ್ಯವಾದ ವಿಷಯನ ಹೇಳೋದಕ್ಕೆ. ಮಾಯಾ ವಿಷಯ. ಇಷ್ಟು ವರ್ಷ ಯಾವ್ದ್ಯಾವ್ದೋ ಕಾರಣಕ್ಕೆ ಅವಳನ್ನ ದೂರ ಇಟ್ಟಿದ್ದೆ. ಇನ್ನು ಮುಂದೆ ಅದು ನನ್ನಿಂದ ಸಾಧ್ಯ ಇಲ್ಲ. ಹುಟ್ಟಿದೂರಲ್ಲಿ ಒಂದು ಸನ್ಮಾನ ಇದೆಯಲ್ವಾ, ಅದ್ಯಾವ ಡೇಟಲ್ಲಿ?
ಅದು ಹದಿನಾರನೇ ತಾರೀಕು.
ಆವತ್ತು ಇಡೀ ಊರ್ ಜನಗಳ್ ಮುಂದೆ ನನ್ನ ಹಾಡಿಗೂ ನನ್ನ ಆಸ್ತಿಗೂ ಒಬ್ಳು ಮಗಳಿದ್ದಾಳೆ ಅಂತ ನಾನು ಪ್ರಪಂಚಕ್ಕೆ ಹೇಳ್ತೀನಿ. ಅದಕ್ ಮುಂಚೆ ಬೇಕಾಗಿರೋ ಎಲ್ಲ ಫಾರ್ಮಾಲಿಟೀಸನ್ನ ಆದಷ್ಟು ಬೇಗ ಮುಗಿಸ್ಕೊಳ್ಳಿ.
ಅಪ್ಪ ಯಾರು ಅಂತ ಯಾರಾದರೂ ಕೇಳಿದರೆ?
ಯಾರೂ ಕೇಳಲ್ಲ.
ಅದು ಹಾಗಲ್ಲ, ಮುಂದಿನ ಸಂಗೀತ ಕಚೇರಿಯಲ್ಲಿ ಮೇಡಮ್ ಅವ್ರ ಬೆಲೆ ಕಮ್ಮಿ ಆಗ್ಬಾರ್ದಲ್ವಾ? ಗೌರವ ನಷ್ಟ ಆಗುತ್ತಲ್ವಾ?
ಇನ್ನು ಮುಂದೆ ಸಂಗೀತ ಕಚೇರಿ ಇರಲ್ಲ. ಹದಿನಾರನೇ ತಾರೀಕು ಕಚೇರಿನೇ ನನ್ನ ಜೀವನದ ಕೊನೇ ಕಾರ್ಯಕ್ರಮ. ಅದನ್ನ ಪ್ರಪಂಚಕ್ಕೆ ತಿಳಿಸಿ. ಬೇರೆ ಇನ್ನೇನೂ ಇಲ್ಲ, ನೀವು ಹೋಗ್ಬೋದು.
ಆ?